ನಂಗೆ ಅಷ್ಟು ಹನುಮಂತನೇ ಇನ್ನೊಮ್ಮೆ ಆಗಬೇಕು, ಹನುಮಂತನೇ. ಇನ್ನೇನು ಇವಾಗ ಇವನು ಆಗೋನಲ್ವಾ?
ಯಾರು?
ಹನುಮಂತ.
ತ್ರಿವಿಕ್ರಮ ಆಗ್ಬೋದು ಅನ್ನೋ ಮನಸ್ಸು ನಮ್ಮ.
Sir, Hanumanthu Dhanraju best friend, but ಧನರಾಜುನ ಯಾವುದೇ ರೀತಿಲಿ ಕೂಡ ಬಿಟ್ಕೊಡ್ತಾ ಇಲ್ಲ.
sudeep ಬಿಟ್ರೆ ಅಷ್ಟು ಗತಿ ಯಾರಿಗೂ ಇಲ್ಲ ಬ್ರೋ.
ನಾವು ಬಿಗ್ ಬಾಸ್ ನೋಡಲ್ಲ sudeep ಅವ್ರಿಲ್ಲ ಅಂದ್ರೆ.
ನಮಗೆ ದರ್ಶನ್.
ಹಾಯ್ ಹಲೋ ನಮಸ್ತೆ ಕರ್ನಾಟಕ. ನಾನಿದ್ದೀನಿ ಇವತ್ತು ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಮೈಸೂರಲ್ಲಿ. ಸೊ ಇವತ್ತು ಏನಪ್ಪ ಇಲ್ಲಿದ್ದೀನಿ ಅಂತ ಹೇಳಿದ್ರೆ ಒಂದು public opinion ಅಂತ ತಗೊಳ್ಳುವ ಅಂತ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಯಾವುದ್ರ ಬಗ್ಗೆ ಅಂತ ಹೇಳಿದ್ರೆ ಈಗ ಜನರು ತುಂಬ ಕ್ವಿಕ್ ಆಗಿ ರೆಸ್ಪಾನ್ಸ್ ಮಾಡೋದು ನಮ್ಮ ಕನ್ನಡದ very famous trending reality show Bigg Boss ಬಗ್ಗೆ. ಸೊ
ನನ್ನ ಮೇಲೆ ಆಣೆ ಇಟ್ಟು
season 11ನ ವಿನ್ನರ್ ಯಾರಾಗ್ತಾರೆ, ಯಾರು ಫೇವ್ರೆಟ್ ಕಂಟೆಸ್ಟೆಂಟ್, ಅವರಿಗೆ ಯಾರು ವಿನ್ ಆಗಬೇಕು, ಈ ಥರದೊಂದು public opinion ಅಂತ ತಗೊಳ್ಳುವ ಅಂತಿದೆ.
ಹೇಳ್ರಪ್ಪ.
ಓಕೆ, ಹಾಗಾದರೆ ಮೈಸೂರಿನ ಜನರ opinion ಏನು, season 11ನ ವಿನ್ನರ್ ಯಾರಾಗ್ತಾರೆ ಅನ್ನೋದನ್ನ ನೋಡ್ತಾ ಹೋಗುವ. Stay tuned. ಈ ಸಲದ ಕನ್ನಡ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನೋಡ್ತಾ ಇದೀವಿ ಸರ್.
ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
hanumanthu.
ಮೋಕ್ಷಿತ.
ಮೋಕ್ಷಿತ.
ನನ್ನ favourite Rajath.
Rajath. Big Boss ಅಲ್ಲಿ ಯಾರು ವಿನ್ ಆಗ್ಬೇಕು?
hanumanthu.
ನಿಮ್ಮ ಫೇವ್ರೇಟ್ ಅವರೇನಾ?
ಹೌದು, ಅವರೇ.
ನಮ್ಮ ಫೇವ್ರೇಟು ಹನುಮಂತ.
ಕನ್ನಡ ಇಲ್ಲ, ಕನ್ನಡ ಬಿಗ್ ಬಾಸ್ ನೋಡ್ತಾರೆ.
No comments, no comments. ಇಲ್ಲ ಸರ್.
ಧಾರಾವಾಹಿ ಮಾಡಿದಾರಲ್ಲ ಅವ್ರ ಗೌತಮಿ ಅವರು.
ಗೌತಮಿ. ಅವರೇ ವಿನ್ ಆಗ್ಬೇಕಾ?
ಹಾ, ಹೌದು.
ತ್ರಿವಿಕ್ರಮ್. hanumanthu.
ನಿಮ್ಮ ಫೇವ್ರೇಟ್ ಅವರೇನಾ?
ಅವರೇನೆ.
ವಿನ್ನರ್ ಯಾರಾಗ್ಬೇಕು?
ಹನುಮಂತನೇ ಆಗ್ಬೇಕು. ಯಾಕಂದ್ರೆ
ಸರ್, ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ ಬಂದು hanumanthu.
ನನ್ನ ಫೇವರೇಟ್ ಕಂಟೆಸ್ಟೆಂಟ್ hanumanthu.
ಹೇಳವ ಅದ್ರಲ್ಲಿ
Hanumanthu.
Hanumanthu sir.
Hanumanthu. Ma'am ನಿಮ್ದು?
hanumanthu.
hanumanthu.
Contestant ಯಾರು?
ಹನುಮಂತ.
ನನ್ನ ಫೇವ್ರೇಟು hanumanthu.
ಮ್ಯಾಮ್ ನಿಮ್ದು?
ನಂದು ಮೋಕ್ಷಿತ hanumanthu.
ಮೋಕ್ಷಿತ hanumanthu.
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 ನನಗೆ ವಿಕ್ರಮ್.
ನೋ ವೇ, ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ನಿಮ್ಗೆ ಇಷ್ಟವಾದ
ಅಂದ್ರೆ ತ್ರಿವಿಕ್ರಮ ಆಗ್ಬೋದು ಅನ್ನೋ ಮನಸ್ಸು ನಮ್ಮ ಮನಸ್ಸು.
rajath.
ನನಗೆ rajath ಬಂದ್ಮೇಲೆ ಸಖತ್ತಾಗಿದೆ ಬಿಗ್ ಬಾಸು. rajath ಸಖತ್ ಇಷ್ಟ.
hanumanthu.
ನನ್ನ ಫೇವ್ರೇಟು ಇದರಲ್ಲಿ ಒಬ್ಳು ಇದರಲ್ಲ, ಹೆಸರೇನು?
ಹುಡುಗಿರ? ಹಾ, ಗೌತಮಿನ?
Few moments later.
ಭವ್ಯನಾ? ಭವ್ಯ ಗೌಡ.
ತ್ರಿವಿಕ್ರಮ್. ತ್ರಿವಿಕ್ರಮ್.
ತ್ರಿವಿಕ್ರಮ್.
ಸರ್ ನಿಮ್ದು?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಬಿಗ್ ಬಾಸ್ ಅಲ್ಲಿ ಕಂಟೆಸ್ಟೆಂಟ್
ಹನುಮಂತ ಒಬ್ರು.
ಹನುಮಂತ.
ಮೋಕ್ಷಿತ.
ಮೋಕ್ಷಿತ. ಅವರೇ ವಿನ್ ಆಗ್ತಾರಾ ಅಲ್ಲ ಬೇರೆ ಯಾರಾದ್ರು?
ಅವರೇ ವಿನ್ ಆಗಬೇಕು, ಆದರೆ hanumanthu ವಿನ್ ಆಗ್ತಾರೆ.
ಹನುಮಂತ್ ವಿನ್ ಆಗ್ತಾರೆ, ಮೋಕ್ಷಿತ ವಿನ್ ಆಗ್ಬೇಕು. ಫೈನಲಿಸ್ಟ್ ಯಾರೆಲ್ಲ ಇರ್ತಾರೆ?
ಮೋಕ್ಷಿತ, ತ್ರಿವಿಕ್ರಮ್, hanumanthu, ಮಂಜು.
ಯಾರು ವಿನ್ ಆಗ್ತಾರೆ?
ನಿಮ್ಗೆ ಯಾಕೆ ಬೇಕದು?
ಹನುಮಂತ್.
ಅವರೇ ವಿನ್ ಆಗ್ಬೇಕು. ಓಕೆ, ಯಾರು ಸೆಕೆಂಡ್ ಬರ್ಬೋದು?
ವಿಕ್ರಮ್.
ತ್ರಿವಿಕ್ರಮ್.
ಸೆಕೆಂಡು ಇವನು Manjanna.
Manjanna.
Second Trivikram maybe.
Okay, second ಯಾರು ಬರ್ಬೋದು? Runner up?
Hanumanth ಅವರು ಫೈನಲ್ ಲಿಸ್ಟ್ ಬಂದವ್ರೆ, ಆದರೂ ತ್ರಿವಿಕ್ರಮಕ್ಕೆ ನಮಗೆ ನಂಬಿಕೆ.
ಫೈನಲ್ 3 ಫೈನಲಿಸ್ಟ್ ಯಾರೆಲ್ಲ ಆಗಿರ್ತಾರೆ? ಒಂದು ತ್ರಿವಿಕ್ರಮ್, ಇನ್ನಿಬ್ರು?
ಭವ್ಯಗೌಡ.
ಭವ್ಯಗೌಡ, hanumanthu.
Rajath, Hanumanthu, Bhavya.
Bhavya.
Final 3 contest ಬಂದ್ಬಿಟ್ಟು rajath, ಆಮೇಲೆ ಭವ್ಯ, ಇನ್ನು ನಮ್ಮ ಹುಡುಗ hanumanthu.
ಸರ್ ಮಂಜು ಬರ್ತಾರೆ, hanumanthu ಬರ್ತಾರೆ, ಬಟ್ ಇನ್ನೊಬ್ರು ಗೊತ್ತಿಲ್ಲ sir.
ಓಕೆ,
No comments, no comments. ಇಲ್ಲ ಸರ್.
ಫೈನಲ್ 3 ಕಂಟೆಸ್ಟೆಂಟ್ ಯಾರೆಲ್ಲ ಇರ್ತಾರೆ? ಫೈನಲ್ ಹೇಳಕ್ಕಾಗಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮೂರು ಜನರ ಹೆಸರು ಹೇಳುದಿದ್ರೆ?
ಅಯ್ಯೋ, ಬಾಕಿಯರ ಹೆಸರು ಹೇಳಕ್ಕೆ ಅಸಹ್ಯ ಆಯ್ತದೆ. ಅಷ್ಟು.
ಲಾಸ್ಟ್ 3 ಮೆಂಬರ್ಸ್. hanumanthu ಒಬ್ಬ ಇರ್ತಾನೆ, ಇನ್ನಿಬ್ರು ಯಾರಿರ್ಬೋದು?
ಇನ್ನಿಬ್ರು ಗೀತಾ.
ಗೌತಮಿನ?
ಗೀತಾ, ಗೌತಮ್. ಗೌತಮ್ನೆಲ್ಲ ಗೀತಲ್ಲಿ ಮಾಡೋಣಲ್ಲ.
ಭವ್ಯ. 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 ಇನ್ನೊಬ್ರು?
ಇನ್ನೊಬ್ರು ಇದು ಸತ್ಯ ಧಾರಾವಾಹಿ ಮಾಡೋಣ.
ಗೌತಮಿ. ಓಕೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಹನುಮಂತ್ ಬರ್ತಾರೆ, ಗೌತಮಿ ಬರ್ತಾರೆ, ಮಂಜಣ್ಣ ಬರ್ಬೋದು, ಅದು ಬಿಟ್ಟರೆ ತ್ರಿವಿಕ್ರಮ್ ಬರ್ಬೋದು.
ನಿಮ್ಮ ಪ್ರಕಾರ?
ಗೌತಮಿ, hanumanthu ಮತ್ತೆ ಮಂಜಣ್ಣ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಯಾರು ಫೈನಲಿಸ್ಟ್ ಅಲ್ಲಿ ಇರ್ತಾರೆ?
hanumanthu, ವಿಕ್ರಮ್.
ವಿಕ್ರಮ್ ಇಬ್ರೆ. ಸೊ ಯಾರು ವಿನ್ ಆಗ್ಬೇಕು?
ವಿಕ್ರಮ್.
ವಿಕ್ರಮ್. ಓಟ್ ಹಾಕ್ತಿದ್ರ ವಿಕ್ರಮ್ಗೆಲ್ಲ?
ಹೌದು.
ತ್ರಿವಿಕ್ರಮ್, ಹನುಮಂತ.
ವಿನ್ ಆಗ್ಬೇಕು?
hanumanthu.
ಹನುಮಂತೆ. ನಿಮ್ಗೆ?
ನಮಗೂ ಇಬ್ರು ವಿನ್ ಆಗ್ಬೇಕು, ಮೋಕ್ಷಿತ, ಹನುಮಂತ.
ಒಬ್ರು ವಿನ್ ಆಗ್ಬೇಕು ಅಂದ್ರೆ?
hanumanthu.
ಕಂಟೆಸ್ಟೆಂಟ್ ಯಾರು?
hanumanthu.
ಯಾರು ವಿನ್ ಆಗ್ತಾರೆ?
ಹನುಮಂತ.
ಯಾರು ಫೈನಲ್ 2 ಕಂಟೆಸ್ಟೆಂಟ್ ಆಗಿ ಬರ್ತಾರೆ?
ನಮಗೆ hanumanthu ಮತ್ತೆ Dhanraj.
ಫೈನಲ್
2 ತ್ರಿವಿಕ್ರಮ್, hanumanthu.
ತ್ರಿವಿಕ್ರಮ್, hanumanthu. ಯಾರು ವಿನ್ ಆಗ್ಬೇಕು?
hanumanthu
ವಿನ್ ಆಗ್ತಾರೆ. ಮತ್ತು ಯಾರು ವಿನ್ ಆಗ್ಬೇಕು?
ವಿಕ್ರಮೇ ವಿನ್ ಆಗಬೇಕು ನನಗೆ.
ವಿಕ್ರಮೇ ವಿನ್ ಆಗ್ಬೇಕು, ಅವರೇ ವಿನ್ ಆಗ್ಬೇಕು. ನಿಮ್ದು?
ನಂಗೆ ಅಷ್ಟು ಹನುಮಂತನೇ ವಿನ್ ಆಗಬೇಕು, ಹನುಮಂತನೇ.
ಅಲ್ಲಲ್ಲ.
ನಾನು 2 ಸೆಲೆಕ್ಟ್ ಮಾಡ್ತೀನಿ, ತ್ರಿವಿಕ್ರಮ್ ಮತ್ತೆ hanumanthu.
ಓಕೆ, ಯಾರು ವಿನ್ ಆಗ್ಬೋದು?
ತ್ರಿವಿಕ್ರಮ್ ವಿನ್ ಆಗ್ಬೋದು.
ತ್ರಿವಿಕ್ರಮ್. ಫೈನಲ್ 2 ಇಬ್ರು ಯಾರು ಬರ್ಬೋದು? ತ್ರಿವಿಕ್ರಮ್ ಬಿಟ್ರೆ ಇನ್ನೊಬ್ರು?
rajath.
rajath.
ಹನುಮಂತ, rajath.
ಹನುಮಂತ.
ತ್ರಿವಿಕ್ರಮ್ ಮತ್ತೆ rajath.
ಯಾರು ವಿನ್ ಆಗ್ತಾರೆ ಅಥವಾ ಯಾರು ವಿನ್ ಆಗ್ಬೇಕು?
rajath ವಿನ್ ಆಗ್ಬೇಕು.
ಅವರೇ ವಿನ್ ಆಗ್ತಾರೆ.
ಹಾ, ಅವರೇ ವಿನ್ ಆಗ್ತಾರೆ. rajath ಮತ್ತೆ ಹನುಮಂತ.
ಯಾರು ವಿನ್ ಆಗ್ತಾರೆ, ಯಾರು ವಿನ್ ಆಗ್ಬೇಕು?
ಹನುಮಂತ ವಿನ್ ಆಗ್ಬೋದು, rajath ವಿನ್ ಆಗ್ಬೇಕು.
hanumanthu ಬರ್ಬೋದು, ಆಮೇಲೆ ತ್ರಿವಿಕ್ರಮ್ ಬರ್ಬೋದು.
ಭವ್ಯಗೌಡ ಮತ್ತೆ ತ್ರಿವಿಕ್ರಮ್.
ಯಾರು ವಿನ್ ಆಗ್ತಾರೆ, ಯಾರು ವಿನ್ ಆಗ್ಬೇಕು?
hanumanthu ಆಗ್ಬೇಕು, ಹನುಮಂತನೇ ವಿನ್ ಆಗ್ತಾರೆ ಅನ್ಸುತ್ತೆ.
ಭವ್ಯಗೌಡ ಆಗ್ತಾರೆ.
ಸರ್?
ತ್ರಿವಿಕ್ರಮ್ ಮತ್ತೆ hanumanthu.
hanumanthu. ಯಾರು ವಿನ್ ಆಗ್ತಾರೆ, ಯಾರು ವಿನ್ ಆಗ್ಬೇಕು?
ತ್ರಿವಿಕ್ರಮ್.
ತ್ರಿವಿಕ್ರಮ್ ವಿನ್ ಆಗ್ಬೇಕು. ಯಾರು ವಿನ್ ಆಗ್ತಾರೆ?
ಅವರೇ ವಿನ್ ಆಗ್ತಾರೆ.
ಫೈನಲ್ 2ಗೆ ಮಂಜಣ್ಣ ಇರ್ಬೇಕು.
ಮಂಜಣ್ಣ ಮತ್ತೆ ತ್ರಿವಿಕ್ರಮ್.
ತ್ರಿವಿಕ್ರಮ್.
ಯಾರು ವಿನ್ ಆಗ್ತಾರೆ ಅಂತ ಹೇಳ್ತೀರಾ?
ತ್ರಿವಿಕ್ರಮ್.
ನೀವು?
ತ್ರಿವಿಕ್ರಮ್.
ಯಾರು ಇಬ್ರು 2 ಕಂಟೆಸ್ಟೆಂಟ್ ಇರ್ತಾರೆ ಕೈಯಲ್ಲಿ, ಲಾಸ್ಟ್ sudeep ಎರಡು ಕೈ ಇಟ್ಕೊಂಡಿರ್ತಾರಲ್ಲ, ಅದರಲ್ಲಿ ಯಾರೆಲ್ಲ ಇರ್ತಾರೆ?
ತ್ರಿವಿಕ್ರಮ ಮತ್ತೆ ಹನುಮಂತ ಇಬ್ರು ಇರ್ತಾರೆ.
ಅದರಲ್ಲಿ ಹನುಮಂತ್ ವಿನ್ ಆಗ್ತಾರೆ.
ಹೌದು, ಎಕ್ಸಾಕ್ಟ್ಲಿ.
ಸರ್, ಹನುಮಂತ್ ಯಾಕೆ ವಿನ್ ಆಗ್ಬೇಕು?
ಸರ್, hanumanthu ಅಂತಂದ್ರೆ ಅವನೊಬ್ಬ ಹಳ್ಳಿ ಐದ, ಪ್ಯಾಟೆಗೆ ಬಂದಿದ್ದಾನೆ. ಬಟ್ ಪ್ಯಾಟೆದಲ್ಲಿ ಸರಿಗಮಪ ಶೋನ ಮುಗಿಸಿದ್ದಾನೆ. ಈಗಲೂ ಕೂಡ ಬಿಗ್ ಬಾಸ್ ಬಂದಿದ್ರು ಕೂಡ ಅವನ ಹಳ್ಳಿ ಸೊಗಡು ಇನ್ನೂ ಕೂಡ ನಮ್ಗೆ ಕಾಣ್ತಾ ಇದೆ. ಅವನಲ್ಲಿ ನೇರ ದಿಟ್ಟ, ಯಾವುದೇ ಒಂದು ಕ್ವಶನ್ಸ್ ಕೇಳಿದ್ರು ಕೂಡ ನೇರವಾಗಿ ಆನ್ಸರ್ ಮಾಡ್ತಾನೆ. ಯಾವುದೇ ರೀತಿ ಕೂಡ ಮೋಸ ವಂಚನೆ ಅವನಲ್ಲಿ ಇನ್ನೂ ಇಲ್ಲ. ಇವತ್ತೆಲ್ಲ ಸೀಸನ್ ಅಲ್ಲಿ ಎಲ್ಲದರಲ್ಲೂ ನೋಡ್ಕೊಳ್ಳಿ, ಹಳ್ಳಿ ಸೊಗಡು ಎತ್ಕಾಣ್ತಾ ಇದೆ ಅಂದ್ರೆ ಹನುಮಂತುಲೆ.
ಓಕೆ, ಈ ತರದ ಕ್ಯಾರೆಕ್ಟರ್ ಜನರಿಗೆ ಇಷ್ಟ ಆಗುತ್ತೆ.
ಖಂಡಿತವಾಗ್ಲು ಸರ್. ಈಗ ನಮ್ಮ ಸಿಟಿ ಲೈಫಲ್ಲಿ ನಾವೇ ಆದ್ರೂ ಅಷ್ಟೇ ಕೂಡ, ಯಾರೋ ಒಂದು ನನಗೇನೋ ಒಂದು ಬೇಕಾಯ್ತು ಅಂದ್ರೆ ಒಂದು ಸುಳ್ಳು ಹೇಳ್ಬಿಡ್ತೀನಿ. hanumanthu ಇವತ್ತು ಕೂಡ ಒಂದು ಸುಳ್ಳು ಹೇಳ್ತಾ ಇಲ್ಲ. ಅವ್ನಿಗೆ ಏನ್ ಅನ್ಸುತ್ತೆ ಅದನ್ನ ನೇರವಾಗಿ ಶೋ ಮುಂದೆ ಕೊಡ್ತಾ ಇದ್ದಾನೆ.
hanumanthu Dhanraj ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
Sir, Hanumanthu Dhanraju best friend. But ಧನರಾಜುನ ಯಾವುದೇ ರೀತಿಲಿ ಕೂಡ ಬಿಟ್ಕೊಡ್ತಾ ಇಲ್ಲ. ಈಗ ಧನರಾಜು ಕೂಡ ಒಂದು ಓಪನ್ ಆಗಿ ಹೇಳಬೇಕು ಅಂದ್ರೆ ಫ್ರೆಂಡ್ ಬಗ್ಗೆ ಹೇಳ್ಬಿಡ್ತಾನೆ ಹನುಮಂತ ಬಗ್ಗೆ, ಸರ್ ಇವರು ಈ ತರ ಮಾಡ್ಲಿಲ್ಲ ಆಡ್ಲಿಲ್ಲ ಅಂತ. ಆದ್ರೂ ಕೂಡ ಅವರು ಗೇಮ್ನ ಗೇಮ್ ತರ ತಗೋತಾ ಇದಾರೆ ಅವರಿಬ್ರು. ಆಟ ಮುಗಿದ್ಮೇಲೆ ಅವರಿಬ್ರು ಬೆಸ್ಟ್ ಫ್ರೆಂಡ್ ಆಗಿದ್ದಾರೆ.
ಏನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir.
Dress ಇನ್ನೊಬ್ಬರಾಗಿದ್ರೆ ಇನ್ನು ಯಾವ್ಯಾವ ಲೆವೆಲ್ ಕೊಟ್ಟೋಗ್ಬಿಡ್ತಾ ಇದ್ರು. ಆದ್ರೆ ಡ್ರೆಸ್ ನೇಚರ್ ಒಂದು ಏನಿದೆ, ಅವ್ನು ಕುರಿ ಕಾಯುವಾಗ ಹೇಗಿದ್ದ ಅದೇ ನೇಚರಲ್ಲಿ ಅವ್ನು ಇನ್ನೂ ಪಂಚೆ ಇದು ಅದೇ ಥರ ಇದ್ದಾನೆ. ಅದರಿಂದ ಅವನು ಹೊರಗಡೆ ಬಂದಿಲ್ಲ ಇನ್ನ. ಹಂಗಾಗಿ ಅವನು ಅದೇ ಹಳ್ಳಿ ಇದರಲ್ಲೇ ನ್ಯಾಯವಾದಿಯಾಗೆ ಹೋಗ್ತಿದ್ದಾನೆ, ಅದಕ್ಕೆ ಅವನೇ ಗೆಲ್ಬೇಕು.
ಹನುಮಂತನೇ ಆಗ್ಬೇಕು, ಯಾಕಂದ್ರೆ ಬಡತನದಿಂದ ಬಂದಿರೋರು ನಾವು ಹುಡುಗ. ಸೊ ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆಗಿರೋದ್ರಿಂದ ಸೊ ಬಡತನ ಅನ್ನೋದು ಏನನ್ನೋದು ಗೊತ್ತಿರುತ್ತೆ. ಸೊ ಮೆಂಟಲಿ ತುಂಬ ಸ್ಟ್ರಾಂಗ್ ಆಗಿರ್ತಾರೆ ಅವರೆಲ್ಲ. ಸೊ ಹಾಗಾಗಿ ಅವನಿಗೆ ಗೊತ್ತು ಮೆಂಟಲಿ ತುಂಬ ಸ್ಟ್ರಾಂಗ್ ಆಗಿ ಆಡ್ತಿದ್ದಾನೆ, ಮೆಂಟಲಿ ತುಂಬ ಚೆನ್ನಾಗೂ ಇದ್ದಾನೆ, ಒಳ್ಳೆ ರೀತಿಯಲ್ಲೂ ಇದ್ದಾನೆ. ಸೊ ನಂಗೆ ಅವನೇ ವಿನ್ನರ್ ಆಗ್ಬೇಕನ್ನೋದೇ.
ಅಂದ್ರೆ ಓನ್ಲಿ ಬಡತನ ಅನ್ನೋದು ಮಾತ್ರ ರೀಸನ್ ಅಲ್ಲ, ಅವರು ಬೆಸ್ಟ್ ಕಂಟೆಸ್ಟೆಂಟ್.
ಬೆಸ್ಟ್ ಕಂಟೆಸ್ಟೆಂಟ್ ಕೂಡ
ಎಂಟರ್ಟೈನ್ಮೆಂಟ್ ವಿಷಯದಲ್ಲೂ ಎಲ್ಲರಲ್ಲೂ. ಓಕೆ ಫೈನ್. ಯಾಕೆ hanumanthu?
ಅವರು ಚೆನ್ನಾಗಿ ಟಾಸ್ಕ್ಗಳೆಲ್ಲ ಆಡ್ತಾರೆ, ಟಾಸ್ಕ್ಗಳು ಆಡ್ತಾರೆ, ಹಂಗೆ ಕೊಡ್ತಾರೆ.
ಎಂಟರ್ಟೈನ್ಮೆಂಟ್ ಓಕೆ ಸರ್, season 11 sudeep ಅವ್ರದ್ದು ಲಾಸ್ಟ್ ಹೋಸ್ಟಿಂಗ್ ಅಂತ ಹೇಳ್ತಾ ಇದ್ದಾರೆ. So in case next season ಇದ್ರೆ ಯಾರು ಹೋಸ್ಟ್ ಮಾಡಿದ್ರೆ ಬೆಸ್ಟ್?
ನಮ್ಮ ಭಾಷೆ ಅವರೇ ನಡೆಸ್ಕೊಡ್ಬೇಕು.
ಬರ್ತಾರೆ, ಅವರೇ ಬರ್ತಾರೆ, ಅವ್ರು ಇಲ್ಲ ಅಂದ್ರೆ ಅವ್ರು ಅನೌನ್ಸ್ ಮಾಡಿದ್ದಾರೆ ಟ್ವಿಟರ್ ಅಲ್ಲಿ.
ಅವರೇನೆ. ನೆಕ್ಸ್ಟ್ ಅವರೇನೆ.
Okay, thank you.
ಅವರೇನೆ.
ಓಕೆ.
ಅಪ್ಪಟ sudeep ಅಭಿಮಾನಿ.
No comments, no comments. ಇಲ್ಲ ಸರ್.
ಆಕ್ಚುಲಿ sudeep ಸರ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಅದು ಬಿಟ್ಟು ಬೇರೆ
ರಮೇಶ್ ಅರವಿಂದ್.
ರಮೇಶ್ ಅರವಿಂದ್ ಅವ್ರು ಬಿಟ್ರೆ ರಮೇಶ್ ಅರವಿಂದ್. sudeep ಅವ್ರು ಬಿಟ್ರೆ ಬೇರೆ ಯಾರು ಹೋಸ್ಟ್ ಮಾಡಬೇಕು?
ದರ್ಶನ್.
sudeep ಬಿಟ್ರೆ ಬೇರೆ ಯಾರು ಹೋಸ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತಂದ್ರೆ ಡಾಲಿ ಅವರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಅನಿಸಿಕೆ.
ಧನಂಜಯ್
sudeep ಬಿಟ್ರೆ ಅವ್ರು ಗಣೇಶ್ ಅವ್ರು ಮಾಡ್ಬೋದು ಸರ್.
ಅದೇ ಬೆಟರ್.
ಬೆಟರ್ ಅನ್ನೋದಕ್ಕಿಂತ ಅವರೇ ಕಂಟಿನ್ಯೂ ಮಾಡಿದ್ರೆ ಇನ್ನೂ ಬೆಟರ್.
ಇನ್ ಕೇಸ್ ಯಾರಾದ್ರೂ ಬಂದ್ರೆ?
ಬರಕ್ ಚಾನ್ಸೇ ಇಲ್ಲ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಅವ್ರು ಬಿಟ್ರೆ ಬೇರೆ ಯಾರಿಲ್ಲ?
ಆ ಥರ ಗತ್ತಲ್ಲಿ ಮಾತಾಡೋರು ಯಾರು ಇಲ್ಲ.
Okay sir.
ನಾವು ಬಿಗ್ ಬಾಸ್ ನೋಡಲ್ಲ sudeep ಅವ್ರಿಲ್ಲ ಅಂದ್ರೆ.
ಇದು ಆಕ್ಚುಲಿ ಚೆನ್ನಾಗಿ.
ರಮೇಶ್.
ರಮೇಶ್.
ವೀಕೆಂಡ್ ರಮೇಶ್.
ಬೇರೆ ಅವ್ರು ಯಾರು ಬಂದ್ರೆ? ಅವರೇ ಮಾಡು.
ಅವರೇ ಮಾಡ್ಬೇಕು.
ದೀಪೆ ತುಂಬ ಅವರೇ ಇರ್ಬೇಕು ಸರ್. ಬೇರೆ ಬಂದರೆ ಬೇರೆ ಯಾರನ್ನೂ ಎಕ್ಸ್ಪೆಕ್ಟ್ ಮಾಡೋದು ಸ್ವಲ್ಪ ಡೌಟು.
ನೆಕ್ಸ್ಟ್ ಅಂತ ಇದ್ರೆ ಯಶು.
ಯಶು.
ಬಿಟ್ರೆನಾ ಅವರೇ ಬೆಸ್ಟ್.
ಅವರೇ ಬೆಸ್ಟ್.
ಅಲ್ಲಿಗೆ ಯಾರು ಸೂಟ್ ಆಗಲ್ಲ.
ಯಾರು ಸೂಟ್ ಆಗಲ್ಲ sudeep ಬಿಟ್ರೆ?
ಅವರೇ ಬರ್ಬೇಕು.
ಯಾರು ಮಾಡೋರು ಚೆನ್ನಾಗಿರಲ್ಲ.
ಸುದೀಪೇ ಮಾಡ್ಬೇಕು.
ಸುದೀಪೇ ಮಾಡ್ಬೇಕು. ಫ್ಲಾಪ್ ಆಯ್ತದೆ ಅವ್ರು ಮಾಡ್ಲಿಲ್ಲ ಅಂದ್ರೆ. ನಮಗೆ ದರ್ಶನ್.
ದರ್ಶನ್. sudeep ಬಿಟ್ರೆ ದರ್ಶನ್ ಬರ್ಬೋದು. ಯಾರು ಹೋಸ್ಟ್?
ಬೇಜಾರ.
sudeep ಮಾಡಿದ್ರೆ ಚಂದ.
ಬೇರೆ ಯಾರು
ಯಾರು ಮಾಡಿದ್ರು ಚೆನ್ನಾಗಿ.
ಯಾರು ಮಾಡಿದ್ರು ಇಷ್ಟ ಆಗಲ್ಲ, sudeep ಅವ್ರ ಮಾತ ಕೇಳಕ್ಕಂತ ಕಾಯ್ತಾ ಇರ್ತೀವಿ.
ಸರ್, sudeep ಬಿಟ್ರೆ ಯಾರು ಮಾಡೋಕ್ಕಾಗಲ್ಲ ಸರ್ ಇವತ್ತು. ಅಂತೇಳಿ ಯಾರು ಇಲ್ಲ ಇವತ್ತು ನಾವು ಕಂಡಂಗೆ ನೋಡಿದ್ರೆ.
ಸುದೀಪೇ ಬೆಸ್ಟ್ ಮಾಡ್ತಾ ಇದಾರ?
ಸುದೀಪೇ ಬೆಸ್ಟು. ಅವ್ರು ಬಿಟ್ರೆ ನಾನು ಮಾಡೋಕ್ಕಾಗಲ್ಲ ಬಿಗ್ ಬಾಸಲ್ಲಿ. ಆ ಥರ ವಾಯ್ಸು, ಆ ಥರ ಕಂಡೀಷನು, ಆ ಥರ ಗಡ್ಸು ಬೇರೆ ಯಾರು ಆ್ಯಕ್ಟಿಂಗ್ ಬರಲ್ಲ.
sudeep ಒಂದು ಹೋಸ್ಟ್ ಮಾಡಿದ್ರೆ ಅದಕ್ಕೊಂದು ಗತ್ತಿರುತ್ತಲ್ವ?
ಹೌದು ಹೌದು. ಅವ್ರಿಗೆ ಬಿಟ್ಟರೆ ಮಾಡೋಕ್ಕಾಗಲ್ಲ ಯಾರು ಇಲ್ಲ ಸರ್. ಅಂಥವ್ರು ಯಾರು ಅಂದರೆ ಬರಬೇಕು ಅಂದರೆ ಆಯ್ಕೆ ಮಾಡಬೇಕು, ತುಂಬ ಆಯ್ಕೆ ಮಾಡಿ ಅದನ್ನು ಇಂಟ್ರೂ ಮಾಡಬೇಕು ಕ್ಲೀನಾಗಿ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಐಡಿಯಾ ಇಲ್ಲ.
ಅವ್ರು ಬಿಟ್ರೆ ಬೇರೆ ಯಾರು?
ಐಡಿಯಾ ಇಲ್ವಲ್ಲ.
No comments, no comments. ಇಲ್ಲ ಸರ್.
ಮೋಸ್ಟ್ಲಿ ಯಾರು ಚೆನ್ನಾಗಿರಲ್ಲ, ಸುದೀಪ್ದೇ ಚೆನ್ನಾಗಿರುತ್ತೆ. ಯಾಕಂದರೆ ಅವ್ರದ್ದು ಅನ್ಬೀಟೇಬಲ್ ಆ್ಯಂಕರಿಂಗ್. ಸೊ
ಇದು ಆಕ್ಚುಲಿ ಚೆನ್ನಾಗಿದೆ.
sudeep ಸರೇ ಮಾಡ್ತಾರೆ ಸರ್, ಪಕ್ಕ ನೋಡ್ಕೊಳ್ಳಿ.
ಇನ್ ಕೇಸ್ ಬೇರೆ ಆಪ್ಷನ್ ಇದ್ರೆ?
ರಮೇಶ್ ಸರ್ ಚೆನ್ನಾಗಿ ಮಾಡ್ಬೋದು. ರಮೇಶ್ ಸರ್.
sudeep ಬಿಟ್ರೆ ಬೇರೆ ಯಾರು ಹೋಸ್ಟ್ ಮಾಡ್ಬೋದು?
sudeep ಅವರೇ ಮಾಡಬೇಕು. ಬಟ್ ಅವ್ರು ಬಿಟ್ಟರೆ ಸೃಜನ್ ಲೋಕೇಶ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ನಿಮ್ಮ ಪ್ರಕಾರ?
ಸುದೀಪ್ನ ರಿಪ್ಲೇಸ್ ಮಾಡೋದು ಕಷ್ಟ ಇದೆ. I think Ramesh ಮಾಡ್ಬೋದು ಅನ್ಸುತ್ತೆ.
ಬಂದ್ರೆ sudeep ಇದ್ರೆ.
sudeep ಇದ್ರೇನೆ ಚಂದ.
Okay sir.
Sudeep ಮಾಡಿದ್ರೆ ಬೆಟ್ರ್. sudeep ಮಾಡಿದ್ರೆ ಅವರೇ ಬೆಟ್ರ್.
ಬೇರೆ ಯಾರು ಮಾಡಿದ್ರು?
ಬೇರೆ ಆಪ್ಷನ್
ನಾವು ನೋಡ್ಬೋದು, ಬಟ್ sudeep.
ಬೇರೆ ಯಾರಾದ್ರೂ ಮಾಡ್ಲಿಕ್ಕೆ ಸಾಧ್ಯ?
sudeep ಬಿಟ್ಟರೆ ಅಷ್ಟು ಗತ್ತಿ ಯಾರಿಗೂ ಇಲ್ಲ ಬ್ರೋ. ಮತ್ತು ಅಷ್ಟು ತಾಳ್ಮೆಯಿಂದ ಯಾರೂ ನಡೆಸೋಕ್ಕೂ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಕನ್ನಡ ಬಿಗ್ ಬಾಸ್.
sudeep ಬಿಟ್ರೆ ಬಿಗ್ ಬಾಸ್ಗೆ ಬೇರೆ ಯಾರು ಅಂತ ಸೂಟ್ ಆಗಲ್ಲ ಸರ್.
ಸೂಟ್ ಆಗಲ್ಲ.
ರಮೇಶ್ ಸರ್, ಅರವಿಂದ್ ಸರ್ ಕೊಡ್ಬೋದು.
ಕೊಡ್ಬೋದು. ಓಕೆ. ನಿಮ್ಮ ಬೆಸ್ಟ್ ಸೀಸನ್ ಯಾವುದು ಬಿಗ್ ಬಾಸ್ ಅಲ್ಲಿ? ಈ ಸೀಸನ್ ಅದ ಯಾವ್ದಾದ್ರು ಸೀಸನ್?
ಸೀಸನ್ ಅಂದರೆ ಸರ್ ನಮಗೆ ಯಾರು ಸರ್ ಅವರು? ಅರವಿಂದ್ ಇವರು ಅರುಣ್ ನಮ್ಮ TVS ಅಲ್ಲಿ.
A few moments later.
TVS ಇದರಲ್ಲಿ ಇದ್ರಲ್ಲ ಸರ್, ಏನೋ ಬರ್ತಾರೆ ಅವ್ರ ಹೆಸರು, ಧಾರಾವಾಹಿ ಮಾಡ್ತಾ ಇದ್ರಲ್ಲ ಈಗ ಅವರ ಲವರ್ಸ್.
ಯಾರು? ವಿನ್ ಆದ್ರ? ಅಲ್ಲ, ಇವರು ನಮ್ಮ ಅರವಿಂದ್.
ಅರವಿಂದ್.
ಅವರಿದ್ರು.
ಅರವಿಂದ್ ಸೀಸನ್ ತುಂಬಾ ಚೆನ್ನಾಗಿತ್ತು.
ಓಕೆ ಓಕೆ
ಅರವಿಂದ್ ಮತ್ತೆ ಮಂಜು ಪಾವಗಡ ಅನ್ನೋ ಸರ್ ಇದ್ದಿದ್ದು.
ಹೌದು.
ಮಂಜು ಪಾವಗಡ ಇದಾದ್ರು. ಅರವಿಂದ್ ನಮಗೆ ತುಂಬಾ ಪ್ಯೂರ್ ಆಗಿದ್ರು.
ಫುಲ್ 11 ಸೀಸನ್ಸ್.
ನಿಮ್ಮ ಫೇವರೆಟ್ ಸೀಸನ್ ಅಂತ ಹೇಳಿದ್ರೆ ಯಾವ್ದು?
ಕುರಿ ಪ್ರತಾಪ್ ಅವ್ರು ಇದ್ರಲ್ಲ, ಆ ಸೀಸನ್ ಸಖತ್ತಾಗಿದೆ.
ಸಖತ್ತಾಗಿದೆ.
ವಿಜಯ್ ರಾಘವೇಂದ್ರ ಅವರೆಲ್ಲ.
ಫಸ್ಟ್ ಸೀಸನ್ ಖುಷಿಯಾದಂಥ ಸೀಸನ್ ಯಾರಿದ್ದ ಸೀಸನ್?
ನಮ್ಮ ಸೃಜನ್ ಲೋಕೇಶ್.
ಸೃಜನ್ ಲೋಕೇಶ್. ನಿಮಗೆ?
ಅದೇ.
Same.
Same.
Thank you ma'am. Okay ma'am, thank you. Thank you ma'am.
Thank you.
ಅವರೇನೆ.
Okay, thank you, thank you sir, thank you sir, thank you.
Thank you so much.
Thank you sir, thank you, thank you, thank you.
Super.
Thank you ma'am. Thank you sir, thank you so much. Thank you sir.
Welcome sir.
Okay, thank you ma'am, thank you ma'am, thank you, thank you, thank you. Okay sir, thank you, thank you.
Thank you.
Thank you sir. Thank you. Thank you.
Sunday. Okay.
Thank you sir.
Okay okay.
Okay, thank you, thank you, thank you ma'am, thank you sir. ನಿಮ್ಮದು?
Thank you, thank
sir, thank you, thank you ma'am. Okay, thank you. Okay friends, ನೋಡಿದ್ರಲ್ಲ ಇವಿಷ್ಟು public opinion. ಈ ಸಲದ ಬಿಗ್ ಬಾಸ್ season 11 ಯಾರು ವಿನ್ ಆಗ್ತಾರೆ, ಯಾರು ವಿನ್ ಆಗಬೇಕು, ಯಾರು ಫೈನಲ್ಗೆ ಬರ್ತಾರೆ ಅನ್ನೋದನ್ನು ಅವರ opinion ಹೇಳಿದ್ದಾರೆ. ಸೊ ಒಟ್ಟಾರೆಯಾಗಿ ಫೈನಲ್ ರಿಸಲ್ಟ್ ನಮ್ಗೆ ಗೊತ್ತಾಗೋದು ಇನ್ನೂ 2 ವಾರ ಇದೆ, ಅದರ ನಂತರನೇ. ಸೊ ಯಾರು ವಿನ್ ಆದರೂ ಯಾರು ಸೋತರು ಅವರವರ ರೀತಿಯಲ್ಲಿ ಅವರವರು ಉತ್ತಮವಾಗಿ ಆಡ್ತಾ ಇದ್ದಾರೆ. ಸೊ public opinion ಮ್ಯಾಟರ್ಸ್ ಅಂತ ಹೇಳ್ತಾ ನೀವು ಕೂಡ ನಿಮ್ಮ opinion ಕಮೆಂಟ್ ಮಾಡಿ ಆ್ಯಂಡ್ ನಿಮಗೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.